ಎಲ್ಲರಿಗೂ ನಮಸ್ಕಾರ. ಅಡೆದೊಡಲೆ ಸಾಲು ಸಾಲು ಸಾಗರದಷ್ಟು ಅಡೆತಡೆಗಳು ಬಂದಾರು ಎದೆಗುಂದದ ಹಡೆದವ್ವ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಅಡೆದೊಡಲೆ ಸಾಲು ಸಾಲು ಸಾಗರದಷ್ಟು ಅಡೆತಡೆಗಳು ಬಂದಾರು ಎದೆಗುಂದದ ಹಡೆದವ್ವ. ಹಡೆದೊಡಲೆ ಸಾಲು ಸಾಲು ಸಾಗರದಷ್ಟು ಅಡೆತಡೆಗಳು ಬಂದಾರು ಎದೆಗುಂದದ ಹಡೆದವ್ವ. ಸಾಲು ಸಾಲು ಸಾಗರದಷ್ಟು ಅಡೆತಡೆಗಳು ಬಂದಾರು ಎದೆಗುಂದದ ಹಡೆದವ್ವ. ತಾನಡೆದ ಕಂದಾನೆ ತನ್ನೆಲ್ಲ ಅಂದ ಚಂದ ಆನಂದ ಎಂದು ತಾ ತಿಳಿದು, ಅತ್ತಾಗ ಹಾಲುಣಿಸಿ ಹಸಿದಾಗ ಅನ್ನ ಉಣಿಸಿ, ತನ್ನ ಕಂದ ಅತ್ತರೆ ತನ್ನ ನೆತ್ತರವೇ ಸುರಿದಂಗೆ ತನ್ನ ಮನಸ್ಸಿಗಂದುಕೊಂಡು, ಸಾಕಿ ಸಲಹಿ ಆಳೆತ್ತರಕ್ಕೆ ಬೆಳೆಸಿದ ಹಡೆದವ್ವ, ಹಾನಿ ನಡೆದ ನಿನ್ನ ಕಂದ ನಿನಗೆಷ್ಟೆಷ್ಟು ಒತ್ತೊತ್ತಿಗೆ ತುತ್ತನ್ನ, ಮೈ ಮುಚ್ಚೋ ತುಂಡು ಬಟ್ಟೆ ಕೊಟ್ಟು, ನಿನ್ನಾಸರೆಗೆ ತಾನೇ ನಿಂತು ನೋಡಿಕೊಳ್ಳುವನೇನವ್ವ ಹಡೆದವ್ವ. ಹಾನಿ ನಡೆದ ನಿನ್ನ ಕಂದ ನಿನಗೆಷ್ಟೆಷ್ಟು ಒತ್ತೊತ್ತಿಗೆ ತುತ್ತನ್ನ, ಮೈ ಮುಚ್ಚೋ ತುಂಡು ಬಟ್ಟೆ ಕೊಟ್ಟು, ನಿನ್ನಾಸರೆಗೆ ತಾನೇ ನಿಂತು ನೋಡಿಕೊಳ್ಳುವನೇನವ್ವ ಹಡೆದವ್ವ. ನಿನ್ನ ಶಾಂತಿ ನೆಮ್ಮದಿಗೆ ಭಂಗ ಬರದಂತೆ ನಿತ್ಯ ನೋಡಿಕೊಳ್ಳುವನೇನವ್ವ. ಅವ್ವ ಹಡೆದವ್ವ, ನಿನ್ನ ಶಾಂತಿ ನೆಮ್ಮದಿಗೆ ಭಂಗ ಬರದಂತೆ ನಿತ್ಯ ನೋಡಿಕೊಳ್ಳುವನೇನವ್ವ. ಎತ್ತವ್ವ ಹಡೆದವ್ವ ಒತ್ತವ್ವ ನಿನ್ನ ಈ ಭೂಮಿ ಮೇಲೆ ನಿನ ಕಂದ. ಎತ್ತವ್ವ ಹಡೆದವ್ವ ಒತ್ತವ್ವ ನಿನ್ನ ಈ ಭೂಮಿ ಮೇಲೆ. ಹಡೆದೊಡಲೆ ಸಾಲು ಸಾಲು ಸಾಗರದಷ್ಟು ಅಡೆತಡೆಗಳು ಬಂದಾರು ಎದೆಗುಂದದ ಹಡೆದವ್ವ.
ಸಾಲು ಸಾಲು ಸಾಗರದಷ್ಟು ಅಡೆತಡೆಗಳು ಬಂದಾರು ಎದೆಗುಂದದ ಹಡೆದವ್ವ. ಹಡೆದೊಡಲೆ ಸಾಲು ಸಾಲು ಸಾಗರದಷ್ಟು ಅಡೆತಡೆಗಳು ಬಂದಾರು ಎದೆಗುಂದದ ಹಡೆದವ್ವ. ಸಾಲು ಸಾಲು ಸಾಗರದಷ್ಟು ಅಡೆತಡೆಗಳು ಬಂದಾರು ಎದೆಗುಂದದ ಹಡೆದವ್ವ.